ಸ್ಕೂಟಿಯಲ್ಲಿ ಕೂತ್ಕೊಳ್ಳೋದು ಅಣ್ಣ ಮತ್ತು ತಮ್ಮ. ಸೊ ಇದು ಹೀಗೆ ಲಾಕ್ ಮಾಡಲಿಕ್ಕೆ ಈಸಿ ಆಗ್ತದೆ. ಅಂದರೆ ಸಪ್ರೇಟ್ ದಾರನ ತರಬೇಕು ಹಾಗೆ ಹೀಗೆ ಅಂತ ಹೇಳಿದರೆ ಅದು ನಾವು ಹೀಗೆ ಬಾತ್ರೂಮಿಗೆಲ್ಲ ಬೇರೆ ಕಡೆಯಿಂದ ತರಿಸ್ತಿದ್ವಿ. ಅಂದರೆ ಫುಲ್ಲು ಕತ್ಲೆ ಕತ್ಲೆ ಆಗಿದೆ.
ಈ ಮಳೆಗೆ ಹೋಗುದು ಅಂತ ಹೇಳಿದ್ರೆ ಉದಾಸೀನ ಆಗ್ತದೆ.
Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Workers ಇದು ರಜೆ ಇತ್ತು, ಹಾಗೆ ಇವತ್ತು ಬಂದಿದ್ದಾರೆ. ಹಾಗಾಗಿ ನಾನು ಈಗ ಎಷ್ಟಾಯಿತು ಗೊತ್ತುಂಟ, 10:15 ಆಯಿತು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಎಲ್ಲ ಕೆಲಸ ಫಿನಿಶ್ ಮಾಡಿದೆ, ಅನ್ನ ಇಟ್ಟಾಯಿತು, ಸಾಂಬಾರು ಮಾಡಿ ಆಯಿತು, ಬೆಳಿಗ್ಗೆ ಅವರಿಗೆ ತಿಂಡಿ ಕೊಟ್ಟಾಯಿತು, ನಾವು ತಿಂಡಿ ತಿಂದಾಯಿತು. ತಿಂಡಿ ಕೊಟ್ಟಾಗಲಿಲ್ಲ, ಅವರಿಗೆ ಕೊಡಬೇಕಷ್ಟೇ, 10:30ಗೆ ಕೊಡೋದು. ಹಾಗೆ ಅದಲ್ಲದೆ ಇವತ್ತು ಬಾತ್ರೂಮ್ ಮತ್ತು ಟಾಯ್ಲೆಟಿಗೆ ಡೋರ್ ಫಿಕ್ಸ್ ಮಾಡಲಿಕ್ಕೆ ಕೂಡ ಬಂದಿದ್ದಾರೆ. ಫೈಬರಿದು ಡೋರ್ ಫಿಕ್ಸ್ ಮಾಡ್ತಾರೆ ಅಂತ ನಾನು ನಿನ್ನೆ ಹೇಳಿದ್ದೆಲ್ಲ, ಅದೇ ಫಿಕ್ಸ್ ಮಾಡಲಿಕ್ಕೆ ಕೂಡ ಬಂದಿದ್ದಾರೆ. ಹಾಗೆ ಅವರಿಗೆ ಸಹ ಒಟ್ಟಿಗೆ ಚಹಾ ಕೊಡಬೇಕು. ಮತ್ತು ನಿನ್ನೆ ಇಡೀ ಮಳೆ ಆಯಿತು, ಸಂಜೆ 7 ಗಂಟೆಗೆ ಸ್ಟಾರ್ಟ್ ಆದ ಮಳೆ ರಾತ್ರಿ ಇಡೀ ಬರ್ತಾನೇ ಇತ್ತು, ಅಷ್ಟು ಜೋರು ಮಳೆ. ಮತ್ತು ನಮ್ಮಲ್ಲಿ ಅದು ಕಟ್ಟ ಹಾಕಿದ್ದುಂಟಲ್ಲ ಹೊಳೆಗೆ, ಅದರದ್ದು ಪ್ಲಾಸ್ಟಿಕ್ ತೆಗಿಲಿಕ್ಕೆ ಉಂಟು ಅಂತ ಹೇಳಿದಾರಪ್ಪ. ನೋಡುವ, ಅವರು ತೆಗೆದ್ರೆ ಅದನ್ನು ವೀಡಿಯೋ ಮಾಡಲಿಕ್ಕೆ ಹೋಗುವ. ಹಾಗೆ ನೋಡಿ ಅಂತೆ ಪಿಲ್ಲಿಗಳು ನಂದು, ಇವರಿಬ್ಬರು ಇಲ್ಲಿ, ಇದೆರಡು ಇಲ್ಲಿ. ಅದು ಓಡಿ ಹೋಗಿ ಆಯಿತು. ಎಂತ ಮಾಡೋದ? ಇದು ನೋಡಿ ಶುಭಮ್ಮ. ಇವರಿಬ್ಬರು ನನ್ನ ಸ್ಕೂಟಿಯಲ್ಲಿ ಕೂತ್ಕೊಳ್ಳೋದು, ಅಣ್ಣ ಮತ್ತು ತಮ್ಮ. ಸೋನಾಕ್ಷಿ ಇದ್ದಿದ್ರೆ ಹೀಗೆ ಇರ್ತಿದ್ಲು ಆಯಿತಾ. ನೀನು ಬಂದು, ಇನ್ನೊಂದು ಬಂತು ನೋಡ್ಕೊಳ್ಳಿ. ನಾನು ಬಟ್ಟೆ ವಾಶಿಗೆ ಬಂದೆ. ಬೆಳಗ್ಗೆದು ಕೆಲಸ ಎಲ್ಲ ಆಯಿತು. ಅಂದರೆ ಈಗ ವರ್ಕರ್ಸ್ ಬಂದಿರಲ್ಲ, ಅವರಿಗೆಲ್ಲ ಚಹಾ ಎಲ್ಲ ಕೊಟ್ಟು ತಿಂಡಿ ಎಲ್ಲ ಕೊಟ್ಟು ನಾನೊಮ್ಮೆ ಹೋಗಿ ದನಗಳನ್ನು ಚೇಂಜ್ ಮಾಡಿ ಬಂದೆ. ಈಗ ಬಟ್ಟೆ ವಾಶಿಗೆ ಬಂದಿದ್ದೇನೆ. ಹೊಳೆಯಲ್ಲಿ ನಿನ್ನೆ ನೀರು ಜಾಸ್ತಿ ಬಂದಿರ್ಬೋದು, ಬಟ್ಟೆ ವಾಶ್ ಆದಮೇಲೆ ಒಮ್ಮೆ ಹೊಳೆಗೆ ಹೋಗಿ ಬರುವ. ಬಟ್ಟೆ ಎಲ್ಲ ವಾಶ್ ಮಾಡಿ ಆಯಿತು. ನಾನೀಗೊಂದು ಹೊಳೆಗೆ ಹೋಗಿ ಬರುವ ಅಂತ ಅಂದ್ಕೊಂಡಿದ್ದೇನೆ. ಮೊನ್ನೆ ಒಂದು ಮರ ಬಿದ್ದ ಸೌಂಡ್ ಕೇಳಿತಾಯ್ತಾ, ನಾನು ಕೆಳಗೆ ತೋಟಕ್ಕೆಲ್ಲ ಹೋಗಿ ನೋಡಿ ಬಂದೆ. ಅಂದರೆ ಒಂದು 3-4 ದಿವಸದ ಮುಂಚೆ ಮಳೆ ಬರುವಾಗ ಇದು ಬಿದ್ದದ್ದು <laughs> ಇಲ್ಲಿ ಆಯಿತಾ. ಅಯ್ಯೋ ದೇವರೇ, ಕರೆಂಟ್ ಬೇಲಿ ಮೇಲೆಲ್ಲ ಉಂಟು. ನಾವು ನಿನ್ನೆ ಗೊತ್ತೇ ಇಲ್ಲ ನಮಗೆ ಎಂತ ಹೇಳಿ, ಕರೆಂಟ್ ಹಾಗೆಲ್ಲ ಪಾಸ್ ಆಗೋದಿಲ್ಲ ಇದು, ಅದರ ಮೇಲೆ ಬೇಲಿ ಮೇಲೆ ಏನಾದರೂ ಇದ್ದರೆ. ನಾನು ಕೆಳಗೆ ತೋಟ ಅಂದರೆ ನಮ್ಮ ತೋಟದ ಎರಡು ಪಾರ್ಟ್ ಉಂಟು, ಒಂದು ಮಂಗಳ ಅಂತ ಹೇಳ್ತಾರಲ್ಲ ಅದು ಮಂಗಳ ಅಡಿಕೆ ಗಿಡ ಇರುವುದು, ಇನ್ನೊಂದು ಕೆಳಗೆ ತೋಟ ಅಂದರೆ ನಮ್ಮ ಮನೆಗಿಂತ ಕೆಳಗೆ ಇರುವಂಥದ್ದು. ಹಾಗಾಗಿ ಅಲ್ಲೇ ಹೋಗ್ತಿದ್ದೆವು, ಅಲ್ಲೇ ಹೋಗಿ ಹುಡುಕಿ ನೋಡಿದ್ವಿ, ಎಲ್ಲಿ ಸಹ ಇಲ್ಲ. ಅದು ನೋಡಿದರೆ ಇಲ್ಲಿ ಬಿದ್ದದ್ದು ಕೋಳಿ, ದೊಡ್ಡ ಮರ ಒಂದಿತ್ತು, ಅದು ಬಿದ್ದಿದೆ ಕೋಳಿ, ಬೇಲಿ ಮೇಲೆ ಉಂಟದು. ನಮ್ಮ ಅಪ್ಪ ಸಹ ನೋಡಲಿಲ್ಲ, ನಾನು ಸಹ ನೋಡಲಿಲ್ಲ.
ಈ ಮರ ಉಂಟಲ್ಲ, ಕುಂಬಾಗಿ ಅಂದರೆ ಸತ್ತೋಗಿತ್ತು, ಸತ್ತೋಗಿ ತುಂಬ ಕುಂಬಾಗ್ತದೆ, ಅಂದರೆ ಅದು ಯೂಸ್ ಆಗೋದಿಲ್ಲ. ಇವಾಗ ಇದು ಉಂಟು ನೋಡಿ, ಇಲ್ಲೆಲ್ಲ ಬಿದ್ದಿದೆ. ಇದು ಎಂತಕ್ಕೂ ಯೂಸ್ ಆಗೋದಿಲ್ಲ, ಅಂದರೆ ಎಲ್ಲ ಮಳೆಯಲ್ಲಿ ಒದ್ದೆಯಾಗಿ ಸ್ಮೂತ್ ಸ್ಮೂತಾಗಿರ್ತದೆ. ಹಾಗೆ ನೋಡಿ, ಅದು ಅಲ್ಲಿ ಬಿದ್ದಿದೆ, ಬೇಲಿ ಮೇಲೆ ಉಂಟು. ಎಷ್ಟು ದಪ್ಪ ಉಂಟು ಅದು, ನೋಡಲಿಕ್ಕೆ ಕ್ಯಾಮರಾದಲ್ಲಿ ಅಷ್ಟು ಗೊತ್ತಾಗೋದಿಲ್ಲ, ಆದರೆ ದಪ್ಪ ಉಂಟು. ಮೇಸ್ತ್ರಿ ಅವ್ರ ಹತ್ರ ಹೇಳಬೇಕಷ್ಟೇ, ನನ್ನಿಂದ ಅಪ್ಪನಿಂದ ಸಾಧ್ಯ ಇಲ್ಲ ಅದನ್ನು ಸರಿ ಮಾಡಲಿಕ್ಕೆ. ಇಲ್ಲಿ ನಮ್ಮದು ನೀರು ಹೋಗೋದು ನೋಡಿ, ನಾನು ಬಟ್ಟೆ ವಾಶ್ ಮಾಡೋದು ಇದೇ ನೀರು ಇಲ್ಲಿ ಪಾಸಾಗಿ ಹೋಗ್ತದಲ್ಲ ಇಲ್ಲಿ. ಇನ್ನು ಮಳೆಗಾಲ ಕೂಡ ಬಂತು. ಎಷ್ಟು ಬೇಗ ಹೋಯ್ತಲ್ಲ ಬೇಸಿಗೆ ಅಂತ ಗೊತ್ತೇ ಆಗೋದಿಲ್ಲ. ನೀರು ನಮ್ಮದು ಇಲ್ಲಿ ಕಟ್ಟ ಹಾಕಿದಾರಲ್ಲ, ಅಲ್ಲಿ ಸೈಡಲ್ಲಿ ಲೈನ್ ಕಾಣ್ತದಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಹಾಕಿರ್ತಾರೆ ಲೈಟಲ್ಲಿ. ಅದನ್ನು ಇವತ್ತು ರಿಮೂವ್ ಮಾಡಲಿಕ್ಕೆ ಉಂಟು. ನಿನ್ನೆ ಹೇಳ್ತಿದ್ರು ಹೋಗ್ಬೇಕು ತೆಗಿಬೇಕು ಅಂತ, ಅಂದರೆ ಸಾಕಿನ್ನು ನೀರು ಬರೋದು ತೋಟಕ್ಕೆ, ಇನ್ನು ಮಳೆ ಹೇಗೂ ಬರ್ತದಲ್ಲ ಅಂತ ಹೇಳಿ ಅಪ್ಪಂದು. ಯಾವಾಗ ರಿಮೂವ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡುವ. ಈಗ ಹೋಗಿ ನೆನಪು ಮಾಡುವ ಅವರಿಗೆ. ಬಾತ್ರೂಮ್ ಇದು ಡೋರ್ ಫಿಟ್ ಆಯಿತು. ಸೊ ಇದು ಹೀಗೆ ಲಾಕ್ ಮಾಡಲಿಕ್ಕೆ ಈಸಿ ಆಗ್ತದೆ, ಅಂದರೆ ಸಪ್ರೇಟ್ ದಾರನ ತರಬೇಕು ಹಾಗೆ ಹೀಗೆ ಅಂತ ಏನಿಲ್ಲ, ಸಿಂಪಲ್ ಡೋರ್. ಟಾಯ್ಲೆಟಿಗೂ ಕೂಡ ಹಾಕಿ ಆಯಿತು ನೋಡಿ. ಇದು ಚಂದ ಉಂಟು ಡೋರು. ಇದಕ್ಕೆ 3000 ಪರ್ ಡೋರಿಗೆ. ಜಾಸ್ತಿ ಆಯಿತಾ ಕಡಿಮೆ ಆಯಿತಾ ಅಂತ ನಂಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಫೈಬರ್ ಡೋರು, ಅದರೊಟ್ಟಿಗೆ ಎಂತ ಹೇಳಿ ಇದು ದಾರಂದ ಕೂಡ ಬರ್ತದೆ. ಮರದ್ದೆಲ್ಲ ಮಾಡಿಸ್ಲಿಕ್ಕೆ ತುಂಬ ಟೈಮ್ ಆಗ್ತದಲ್ಲ ಅಂತೇಳಿ ಇದನ್ನು ಮಾಡಿಸಿದ್ದು. ಡೋರೆಲ್ಲ ಫಿಟ್ ಮಾಡಿ ಅವರು ಹೋಗಿ ಆಯಿತು. ಡೋರಿಗೆ ಎಷ್ಟಾಯಿತು ಅಂತೇಳಿದರೆ ಪರ್ ಒಂದು ಡೋರಿಗೆ 3000. ಮತ್ತು ಅವರು ಸ್ವಲ್ಪ ಕಡಿಮೆ ಮಾಡಿದರು, ಅಂದರೆ ನಮ್ಮ ಊರಿನ ಪಕ್ಕದ ಊರಿನವರು ಹಾಗೆ. ಅದು ಫೈಬರ್ ಡೋರಿಗೆ ಅಷ್ಟು ಇರ್ತದಾ ಅಥವಾ ಅದು ಜಾಸ್ತಿ ಆಯಿತಾ ಅಥವಾ ಕಡಿಮೆ ಆಯಿತಾ ಅಂತ ನೀವು ನಂಗೆ ಕಮೆಂಟಲ್ಲಿ ಹೇಳಿ. ನಾವು ಫಸ್ಟ್ ಟೈಮ್ ಅದನ್ನು ಹಾಕಿಸ್ತಿರೋದು, ಇಲ್ಲಂತ ಹೇಳಿದರೆ ಅದು ನಾವು ಹೀಗೆ ಬಾತ್ರೂಮಿಗೆಲ್ಲ ಬೇರೆ ಕಡೆಯಿಂದ ತರಿಸ್ತಿದ್ವಿ. ಅಂದರೆ ಈಗ ಮನೆಗೆಲ್ಲ ಇಡ್ತಾರಲ್ಲ, ಅಂದರೆ ಎಂತ ಹೇಳೋದು ಅದು ಡೋರು, ಫ್ಲೈವುಡ್, ಹಾಂ ಅದರದ್ದು ಇಡಿಸ್ತಿದ್ರು. ಆದರೆ ಫ್ಲೈವುಡ್ಡಿಗೆಲ್ಲ ನೀರೆಲ್ಲ ತಾಗಿದ್ರೆಲ್ಲ ಬೇಗ ಹೋಗ್ತದಲ್ಲ, ಅದಕ್ಕೆ ಈ ಸಲ ಮೇಸ್ತ್ರಿ ಅವ್ರದ್ದು ಪ್ಲ್ಯಾನ್ ಆಯಿತಾ. ನಮ್ಮ ಅಪ್ಪನಿಗೆ ಅದು ಸಹಮತ ಇಲ್ಲ, ಈಗಲೇ ಒಂದೆರಡು ಸಲ ಚಿರಿ ಚಿರಿ ಆಯಿತು, ಅದು ಅಷ್ಟು ಕೊಡಬೇಕಾ ಅದಕ್ಕೆ ಅಷ್ಟು ಕೊಡಬೇಕಾ ಅಂತೆಲ್ಲ ಬಂತು. ಆದರೂ ಟೈಲ್ಸ್ ಎಲ್ಲ ಹಾಕಿ ಆದಮೇಲೆ ಅದು ಡಬ್ಬ ಡೋರೆಲ್ಲ ಇಟ್ಟರೆ ಚೆಂದ ಕಾಣೋದಿಲ್ಲಲ್ಲ, ಹಾಗಾಗಿ ಇದನ್ನು ಇಡಿಸಿ ಆಯಿತು, ಅವ್ರು ಹೋಗಿ ಆಯಿತು. ಈಗ ನಾನೊಮ್ಮೆ ದನಗಳ ಹತ್ರ ಹೋಗುವ ಅಂತ ಹೊರಟೆ. ವರ್ಕರ್ಸಿಗೆಲ್ಲ ಊಟ ಕೊಟ್ಟಾಯಿತು, ಮಧ್ಯಾಹ್ನ ಆಯ್ತಾಯ್ತಾ. ಈಗ ಹೇಗೆ ಉಂಟು ಅಂತ ಹೇಳಿದರೆ ಸಂಜೆ 5 ಗಂಟೆ ಆದಾಗೆ ಉಂಟು. ಬೇಗ ಮಳೆ ಬರ್ಬೋದು ಇವತ್ತು. ನಾನು ಈಗೊಮ್ಮೆ ಹೋಗಿ ದನಗಳನ್ನು ಚೇಂಜ್ ಮಾಡಿದರೆ ಮತ್ತು 2 ಗಂಟೆಗೆ ಹೋಗಿ ಕರ್ಕೊಂಡು ಬರ್ತೇನೆ. ಇವತ್ತು 2 ಗಂಟೆಗೆ ಸಹ ಮಳೆ ಬರ್ಬೋದು, ಹಾಗೆ ಉಂಟು ಕ್ಲೈಮೇಟ್. ಅಲ್ಲ, ನನ್ನ ಕಮೆಂಟಲ್ಲಿ ನಾನು ನೋಡೋದು ಕೆಲವರಲ್ಲೆಲ್ಲ ಮಳೆ ಇಲ್ಲಂತೆ, ನಮಗೆ ಡೈಲಿ ಮಳೆ ಆಯಿತಾ. ಮಳೆ ಅಂತ ಜುಲೈ ಹಾಗೆ ಉಂಟು ಇವಾಗ. ಡೈಲಿ 2 ಗಂಟೆಗೆ ಕತ್ತಲಾಗ್ತದೆ, ಮಳೆ ಬರ್ತದೆ. ರಾತ್ರಿ ಆಗುವಾಗ ಕಂಪಲ್ಸರಿ ಮಳೆ ಇದ್ದೇ ಇರ್ತದೆ, ಅದರದ್ದು ಅಟೆಂಡೆನ್ಸ್ ಉಂಟೆ.
ಆದರೂ ನಮಗೆ ಒಳ್ಳೆಯದಾಗ್ತದೆ ಮಳೆ ಬಂದರೆ, ಯಾಕಂದರೆ ಮೊನ್ನೆ ಎಲ್ಲ ಒಣಗಿ ಹೋದ್ದೆಲ್ಲ ಚಿಗುರಿತದೆ. ಈಗ ದನಗಳಿಗೆ ತಿನ್ನಲಿಕ್ಕೆಲ್ಲ ಸೊಪ್ಪಾಗಿದೆ. ಸಿನಿ ಕಾಡಲ್ಲೆಲ್ಲ ಅಲೆದಾಡೋದು. ಇಲ್ಲಿ ನೋಡಿ ಅಂತೆ ಸಿನಿ, ಎಂತ ಮನೆಗೆ ಹೋಗಿರ ಅಲ್ಲಿ ಊಟ ಹಾಕಿದ್ದೇನೆ, ಅದು ತಿನ್ಲಿಕ್ಕೆ ಆಗುದಿಲ್ಲ ನಿಮಗೆ. ಕಾಡಲ್ಲಿ ಬಂದು ಇದ್ದದೆಲ್ಲ ಹುಡುಕಿಕೊಂಡು ಕೂತ್ಕೊಳ್ಳೋದು. ಬಾ, ಎಂತಕ್ಕೆ ಹಾಗೆ ಬೊಬ್ಬೆ ಹಿಡ್ಕೊಂಡು ಬರುವುದಾ? ಹಾಂ, ನಾನೆಂತ ಮೀನು ತಗೊಂಡು ಹೋಗುವಾಗೆ ಮಾಡ್ತಿದ್ದಾನೆ ಇವ. ಹೀಗೆ ಆಗದಿಂದ ಹಿಂದೆಂದೇ ಓಡಿ ಬರ್ತಿದ್ದಾನೆ. ಎಂತ ಎಂತದ? ಇವಳು ಇಲ್ಲಿದ್ದಾಳೆ, ಅವಳ ಅಮ್ಮ ಇಲ್ಲಿದ್ದಾಳೆ. ಪುಟ್ಟ ಕಲ್ಲಿದ್ದಾಳೆ. ವಿಷ್ಣುವನ್ ಬಿಟ್ಟದ್ದು, ಹಾಗಾಗಿ ಅವನು ಎಲ್ಲಿದ್ದಾನೆ ಅಂತ ಗೊತ್ತಿಲ್ಲ. ಇನ್ನು ಕರ್ಕೊಂಡು ಹೋಗುವಾಗ ಎಲ್ಲರೊಟ್ಟಿಗೆ ಓಡ್ಕೊಂಡು ಬರ್ತಾನೆ. ಆತ ರುಕ ರುಗೋ ನಿಮ್ಮ ಪ್ರೆಸ್ ಪೂರ ಕೊರು ಚೆನ್ನಾಗ ಚಲ ಆತ. ಹೋಗುವ ಹೋಗುವ. ದಾರಿಯಲ್ಲೇ ಅಡ್ಡಡ್ಡ ಸಿಗುದು. ವೆದರ್ ನೋಡಿ ಅಂತೆ, ಫುಲ್ಲು ಕತ್ಲೆ ಕತ್ಲೆ ಆಗಿದೆ. ಈಗ ಗಂಟೆ 1:15 ಆಯ್ತು ಅಷ್ಟೇ ಮಧ್ಯಾಹ್ನದ್ದು. ಈ ಟೈಮ್ ದನಗಳನ್ನು ಕರ್ಕೊಂಡು ಬಂದಾಯಿತು. ಅವರಿಗೆಲ್ಲ ತಿನ್ನಲಿಕ್ಕೆ ಕುಡಿಲಿಕ್ಕೆ ಹಾಕಿ ಇವರಿಗೆ ಚಾ ಚಾ ಹುಲ್ಲಾಗಿ ಬಂದೆ ನಾನು. ಅಪ್ಪ ಇವತ್ತು ಸ್ವಲ್ಪ ಹುಲ್ಲು ಇರ್ದಿದ್ರು ಬೆಳಿಗ್ಗೆ ನಾನು ಹಾಲು ಕೊಟ್ಟು ವ್ಲಾಗ್ ಅಪ್ಲೋಡ್ ಮಾಡಿ ಬರುವಷ್ಟರಲ್ಲಿ. ಅದು ಒಂದು ಕಟ್ಟ ಕಟ್ಟಿದೆ, ನಾನೊಂದು ಕಟ್ಟ ಕಟ್ಟಿ ಬಂದೆ. ಫೋನ್ ಯಾಕೆ ತೊಗೊಂಡು ಹೋಗಲಿಲ್ಲ ಅಂತಂದರೆ ಮಳೆ ಆಯಿತಾ. ಮಧ್ಯಾಹ್ನ 2:30ಗೆ ಸ್ಟಾರ್ಟ್ ಆಗಿದೆ ಪಿರಿ ಪಿರಿ ಮಳೆ ನಿಂತಿತ್ತು, ಮತ್ತೀಗ ಮತ್ತೆ ಒಂದು ಮತ್ತೆ ನಿಂತಿತ್ತು, ಮೋಡವೇ ಉಂಟು. ಹಾಗೆ ಇವರಿಗೆಲ್ಲ ಭಾರೀ ಖುಷಿ ಆಯಿತು ಮಳೆ ಬಂದದ್ದು. ಮಳೆ ನೋಡಿ, ಪಡಿಸ ಬಂದಿದ್ದ ಒದ್ದೆ ಹಾಕ್ಕೊಂಡು, ಟಿಂಕಿನೂ ಬಂದಿದ್ದ. ಇನ್ನು ಹನಿತಾ ಉಂಟು ಮಾತ್ರ ಮಳೆ.
ಹಾಲು ಕರ್ದಾಯ್ತು, ಮಳೆ ನೋಡಿ ಅಂತೆ. ಇವನಿಗೆ ಮಳೆದಂತೆ ಇಲ್ಲ, ಓಡಾಡ್ತಾರೆ ಓಡಾಡ್ತಾರೆ ಇಬ್ಬರು ಕೂಡ. ನೀರೆಲ್ಲ ತುಂಬಿದೆ, ಅಷ್ಟು ಮಳೆ ಬರ್ತುಂಟು. ಇವಾಗ ಸಾಧಾರಣ ನಿಂತಿತ್ತು, ಆದರೆ ಆಗ ಹಾಲು ಕರೆಯುವಾಗ ಜೋರು ಮಳೆ. ಆದರೆ ಪುಣ್ಯಕ್ಕೆ ಗುಡುಗಿಲ್ಲ ಆಯಿತಾ, ಸಿಡಿಲು ಗುಡುಗು ಎರಡೂ ಇಲ್ಲ.